ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮಕರಬ್ಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಬನ್ನಿಮಟ್ಟಿ ಗ್ರಾಮದಲ್ಲಿ ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಇವತ್ತೇನು ನರೇಗಾ ಕೂಲಿ ಕಾರ್ಮಿಕರು ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆ ಒಂದು ಒಳಮರ್ಮ ಏನು? ಯಾಕೆ ಈ ಪ್ರತಿಭಟನೆ? ಎಲ್ಲಿದೆ ನ್ಯಾಯ? ಇದೆಲ್ಲವನ್ನು ಸರ್ಕಾರ ಅವಲೋಕನೆ ಮಾಡಬೇಕಾಗಿದೆ. ದೇವರು ವರ ಕೊಟ್ಟರೆ ಪೂಜಾರಿ ವರ ಕೊಡಲ್ಲ ಅಂತಂದು ಹೇಳ್ತಾರೆ. ಈಗ ಸರ್ಕಾರ ಒಂದು ಘೋಷಣೆ ಮಾಡಿದೆ, 349 ರೂಪಾಯಿ ನರೇಗಾ ಗ್ರಾಮೀಣ ಕೂಲಿ ಕಾರ್ಮಿಕರಿಗೆ ಕೂಲಿ ಕೊಡಬೇಕು, ಭತ್ಯೆ ಕೊಡಬೇಕು ಅಂತಂದು. ಆದರೆ ಇವರು ಮಾಡ್ತಕ್ಕಂಥದ್ದು ಏನು? ಇಂಜಿನಿಯರು ಸರಿಯಾದ ರೀತಿಯಿಂದ ಅಳತೆ ಮಾಡಿದರೆ ಕೂಲಿ ಸಿಗ್ತದೆ, ಸರಿಯಾದ ರೀತಿಯಿಂದ ಅಳತೆ ಮಾಡ್ತಾ ಇಲ್ಲ ಎಂಬ ಕೂಗು ಈ ಪ್ರತಿಭಟನೆಕಾರರಿಂದ ಬರ್ತದೆ. ನೋಡ್ರಿ, ಬಸವರಾಜ ಸಂಸ್ಥೆಯವರು ಈಗ ಮಾತಾಡ್ತಾರೆ, ವೀಕ್ಷಣೆ ಮಾಡಿ ವಿಡಿಯೋದಲ್ಲಿ ಏನಿದೆ ಹಂಗಾದ್ರೆ? ಬೇಲಿ ಎತ್ತು ಹೊಲ ಮೇಯ್ದರೆ ಇನ್ನು ಬಡವರ ಗತಿ ಏನು? ಬಡವರು ಎಲ್ಲಿಗೆ ಹೋಗ್ಬೇಕು? ಗ್ರಾಮೀಣ ಕೂಲಿ ಕಾರ್ಮಿಕರ ಪಾಡೇನು? ಗ್ರಾಮೀಣ ಕೂಲಿ ಕಾರ್ಮಿಕರಿಗೆ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಸರಿಯಾದ ರೀತಿಯಿಂದ ಗೌರವ ಕೊಡದೆ, ಅಲ್ಲಿನ ಒಂದು ಮೂಲ ಸೌಕರ್ಯ ಒದಗಿಸದೆ, ಸರ್ಕಾರದ ಒಂದು ಕೂಲಿಯನ್ನು ನೀಡದೆ ಹೋದರೆ ಇವತ್ತು ಗ್ರಾಮೀಣ ಕೂಲಿ ಕಾರ್ಮಿಕರ ಪಾಡೇನು? ಹಾಗಾದರೆ ಗ್ರಾಮೀಣ ಕೂಲಿ ಕಾರ್ಮಿಕರಿಗೆ ಹಣವನ್ನು ನೀಡದೆ, ಇವತ್ತು ಅಳತೆಯನ್ನು ಸರಿಯಾಗಿ ಮಾಡದೆ, ಇಂಜಿನಿಯರ್ ಆಗಿರ್ತಕ್ಕಂಥ ವೀರೇಶ್ ಅವರು ಈ ರೀತಿ ಮಾಡ್ತಕ್ಕಂಥ ಕ್ರಮವನ್ನು ಖಂಡಿಸಿ ಇವತ್ತೇನು ನರೇಗಾ ಕೂಲಿ ಕಾರ್ಮಿಕರು ಹಿರೇಬನ್ನಿಮಟ್ಟಿ ಗ್ರಾಮದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಬೇಕು ನಿಮಗೆ. ಸರ್ಕಾರದ ಅಧೀನ ಅಧಿಕಾರಿಗಳು ಗ್ರಾಮೀಣ ಕೂಲಿ ಕಾರ್ಮಿಕರಿಗೆ ಸರಿಯಾದ ರೀತಿಯಿಂದ ವ್ಯವಸ್ಥೆ ಮಾಡದೆ ಹೋದರೆ, ಅಲ್ಲಿನ ನರೇಗಾ ಕೂಲಿ ಕಾರ್ಮಿಕರಿಗೆ ಸರಿಯಾದ ರೀತಿಯಿಂದ ವ್ಯವಸ್ಥೆ ಮಾಡದೆ ಹೋದರೆ, ಮತ್ತು ನೀವೇಕ ಅಲ್ಲಿ ಅಧಿಕಾರ ವಹಿಸಬೇಕು? ಯಾಕೆ ಕೆಲಸ ಮಾಡಬೇಕು? ಸರಿಯಾದ ರೀತಿಯಿಂದ ಗ್ರಾಮೀಣ ಕೂಲಿ ಕಾರ್ಮಿಕರಿಗೆ ಕೂಲಿ ಪಾವತಿ ಮಾಡಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ನಮ್ಮ ಸುವರ್ಣ ಕರ್ನಾಟಕ ಬಹುಜನ ಸಂಘ ಹಾಗೆಯೇ ರವಿಕಿರಣ ಸೃಜನಶೀಲ ಸಂಘ ಯಾವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತೈತಿ, ಅದನ್ನು ಖಂಡನೆ ಮಾಡ್ತೀವಿ. ಗ್ರಾಮೀಣ ಕೂಲಿ ಕಾರ್ಮಿಕರಿಗೆ ಸರಿಯಾದ ರೀತಿಯಿಂದ ಕೂಲಿ ನೀಡಬೇಕು, ಸರ್ಕಾರದ ನಿಗದಿಪಡಿಸಿದ ಹಣವನ್ನೇ ನೀಡಬೇಕು ಅಂತಂದೇಳಿ ಈ ಮೂಲಕವಾಗಿ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀನಿ.
ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕಡಿಮೆ ಕೂಲಿ ಜಮಾ;ಇಂಜಿನಿಯರ್ ವಿರುದ್ಧ ಪ್ರತಿಭಟನೆ. ವರದಿ ಡಿ ಪರಶುರಾಮಪ್ಪ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮಕರಬ್ಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಬನ್ನಿಮಟ್ಟಿ ಗ್ರಾಮದ ಕೂಲಿ ಕಾರ್ಮಿಕರು ಕೆಲಸಕ್ಕೆ ತಕ್ಕಂತೆ ಕೂಲಿ ನೀಡುತ್ತಿಲ್ಲ, ಹಾಗೆಯೇ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಇಂಜಿನಿಯರ್ ವಿರುದ್ಧ ಪ್ರತಿಭಟಿಸಿ ಮನವಿ ಸಲ್ಲಿಸಿದರು. ನೂರಾರು ಕೂಲಿ ಕಾರ್ಮಿಕರು ನರೇಗಾ ಸ್ಥಳದಲ್ಲಿ ಮಕರಬ್ಬಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳಾದ ಕೋಟೆಪರವರಿಗೆ ಪ್ರತಿಭಟನಾ ಮನವಿ ಸಲ್ಲಿಸಿದರು.
ಎಐಟಿಯುಸಿ ತಾಲೂಕು ಮುಖಂಡರಾದ ಬಸವರಾಜ್ ಸಂಸಿ ಮಾತನಾಡಿ, ಕಳೆದ 2 ವಾರಗಳಿಂದ ದುರದೃಷ್ಟದಿಂದ ಇಂಜಿನಿಯರ್ ವೀರೇಶ್ ರವರು ಕೂಲಿ ಕಾರ್ಮಿಕರಿಗೆ ಸರಿಯಾದ ರೀತಿಯಿಂದ ಕೂಲಿ ನೀಡುತ್ತಿಲ್ಲ, ಕಡಿಮೆ ಕೂಲಿ ನೀಡುತ್ತಿದ್ದಾರೆ. ಹಾಗೆಯೇ ಸರಿಯಾದ ರೀತಿಯಿಂದ ಅಳತೆ ಮಾಡುತ್ತಿಲ್ಲ, ನಿರ್ಲಕ್ಷ್ಯ ವಹಿಸಿದ್ದಾರೆ. ಯಾರಾದರೂ ಸಮಸ್ಯೆ ಕೇಳಿದರೆ, ಪ್ರಶ್ನಿಸಿದರೆ ಆ ಗುಂಪಿಗೆ ಕಡಿಮೆ ಕೂಲಿ ಹಾಕುವುದು ಇವರ ಉದ್ದೇಶವಾಗಿದೆ. ಮಕರಬ್ಬಿ ಗ್ರಾಮ ಪಂಚಾಯಿತಿಯಿಂದ ಇವರನ್ನು ಬೇರೆ ಕಡೆ ವರ್ಗಾಯಿಸಬೇಕೆಂದು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳ ಮೂಲಕ ಅಭಿವೃದ್ಧಿ ಅಧಿಕಾರಿಗಳಿಗೆ ಓದಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ Koteppa, bill collector Mallayya Swamy, BFT Manjunath, computer operator Manjunatha, ಎಲ್ಲ ಗುಂಪಿನ ಮೇಟಿಗಳು, ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು.
ನೀವು ನೇರವಾಗಿ ಅಳತೆನ ಕರೆಕ್ಟಾಗಿ ತಗೊಳ್ಳಲ್ಲ. ಅಳತೆ ತಗೊಳ್ಳುವಾಗ ರಜೆ ದಿನಗಳು ಅಂತ ಇರ್ತವೆ, ಹಬ್ಬದ ದಿನಗಳಂತ ಇರ್ತವೆ. ಅವತ್ತು ಬರ್ತೀರಿ, ಅವತ್ತು ಅಳತೆ ತಗೊಂಡು ಹೋಗ್ತೀರಿ. ಬಿಸಿಲು ಅನ್ನೋ ಬಿಸಿಲು ಅಳತೆನೂ ಕೊಟ್ಟಿರ್ತೀವಿ, ಎಲ್ಲ ಕೊಟ್ಟಿರ್ತೀವಿ. ಅಲ್ಲಿ ಬರ್ತೀರಿ, ಮಾತಾಡ್ತೀರಿ, ಏ ಅವ್ನ ಕೆಲಸ ಸರಿಗಿಲ್ಲ ಅಂತ ಹೇಳ್ತೀರಿ, ಅವನಿಗೆ ಜಾಸ್ತಿ ಹಾಕಿ. ಅವ್ನ ಕೆಲಸ ಚಲೋ ಆಗಿರ್ತದಂತೆ, ಅವನಿಗೆ ಕಡಿಮೆ ಕೂಲಿ ಹಾಕಿ, ಕಡಿಮೆ ಜಾಸ್ತಿ ಕೂಲಿ ಹಾಕ್ತಾರೆ. ಈ ರೀತಿ ಹಲವಾರು ಸಮಸ್ಯೆಗಳು ಬಂದವೆ. ಆದ್ರೆ ಈ ವಾರ ಬಹಳಷ್ಟು ಬಹಳಷ್ಟು ಕೆಟ್ಟದಾದಂತಹ ಕೂಲಿಯನ್ನ ಹಾಕಿದ್ದಾರೆ. 4 ತಾಸು ಕೆಲಸ ಮಾಡ್ತಾರೆ, 2 ತಾಸು ನಡ್ಕೊಂತ ಬರ್ತಾರೆ, 2 ತಾಸು ನಡ್ಕೊಂತ ಹೋಗ್ತಾರೆ. ಅದರಲ್ಲಿ ಅಳತಿ ತಗೊಳ್ಳೋ ಹೊತ್ನ್ಯಾಗ ಮುದುಕ್ರದಿರ ಅಂತ ಕೇಳ್ತಾರ? ಕೇಳಲ್ಲ. ಅಂಗವಿಕಲರಿದ್ದೀರಾ ಕೇಳ್ತಾರ? ಕೇಳಲ್ಲ. ಹೌದಾ? ಈ ವಿಚಾರಗಳು ಸಹಿತ ಇದಾವೆ. ಅಳತೆ ಮಾತ್ರ ಯಾವುದೇ ಕಾರಣಕ್ಕೂ ಯಾವ ಬ್ಯಾಚನ್ನು ಸಹಿತ ನೇರವಾಗಿ ತಗೊಂಡಿಲ್ಲ. ಮೇಡಿಗಳಿದ್ದಾರೆ. ನಾವೇನ್ ಹೇಳ್ತೀವಿ, ಜನರಿಗೆ ಹೇಳ್ತೇವೆ, ಇಷ್ಟು ಕೂಲಿ ಬೀಳುತ್ತೆ ಅಂದ್ರೆ ಏ ನಮ್ಮ ಇತ್ತಾಗ ಯಾಕೆ ಕರ್ಸಂಗಿಲ್ಲ ನೀವು, ಅವ್ರು ಯಾಕೆ ಬರಂಗಿಲ್ಲ ಅಂತ ಕೇಳ್ತೀರಿ. ಜನ ಎಲ್ಲರಿಗೂ ಅದು ಇಷ್ಟ ಇರೋ ವಿಚಾರ, ಯಾಕೆ ಕೂಲಿ ಕಮ್ಮಿ ಬೀಳುತ್ತೆ ಅಂತ ಹೇಳ್ತೀರಿ. ಇಷ್ಟೆಲ್ಲ ವಿಚಾರಗಳಿದಾವೆ. ನಿಮಗೆ ಫೋನ್ ಮುಖಾಂತರ ತಿಳ್ಸಕ್ ಹೋದ್ರೆ ಅವ್ರಿಗೆ ನಾನು ಮಾತಾಡಿದ್ರಂತೆ ಫೋನ್ ಮಾಡಿದವರಿಗೆಲ್ಲ. ಮತ್ತು ಎಡಿಟ್ ಮಾಡಕ್ ಬರೋದಿಲ್ಲ, ಅಮೌಂಟ್ ಹೆಚ್ಚು ಬರೋದಿಲ್ಲ. ಆದ್ರೆ ಪ್ರಭು ಬ್ಯಾಚ್ 275 ಇತ್ತು, ಸಾಯಂಕಾಲ ನೋಡಿದ್ರೆ 260 ಬತ್ತಂತೆ.
ಇಲ್ಲ, ಅದು ಪೇಮೆಂಟ್ ಐತ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. 260 ಬತ್ತಂತೆ. 275 ರಾಜಸಾಬ್ ರಾಜಸಾಬ್ ಒಂದು 275 ಇತ್ತು, ಫೋನ್ ಮಾಡುತ್ತೆ 260 ಬತ್ತಂತೆ.
ರಾಜಸಾಬ್.
ಈ ರೀತಿಯಾಗಿ ಹಲವಾರು ಸಮಸ್ಯೆಗಳಾಗಿದೆ.
ಒಂದೇ ಅದು ಬ್ಯಾಚಲ್ಲೇ ಆಗಿರೋದು.
ಅದು ಒಂದು ಎಡಿಟ್ ಸರ್, ಸಣ್ಣ ತಪ್ಪು ತಪ್ಪೆ, ದೊಡ್ಡ ತಪ್ಪು ತಪ್ಪೆ, ತಪ್ಪು ತಪ್ಪು ಅಂತ ಸರ್ ಅದಕ್ಕೆ ಅದನ್ನ ಹೇಳ್ತದೆ.
ಮಾತು ನೆಕ್ಸ್ಟ್ ಮಾತಾಡಿ. ಹೌದು.
ಅದಕ್ಕೋಸ್ಕರ ಎಲ್ಲರ ಪರವಾಗಿ ಹೇಳ್ತದೆ, ಫೋನ್ ಮಾಡಿದವರಿಗೆ ಅವಶ್ಯ ಶಬ್ದಗಳನ್ನು ಬಳಸಿದ್ದೀರಂತೆ.
ಸರ್ ನೀವು ಒಂದಿರ್ ಸರ್, ಏನ್ ಮಾಡ್ತಿದ್ದಿ ಮಾಡ್ತೇವೆ ಒಂದಿರ್ ಸರ್. ನಾನು ಮಾತಾಡಿದವ, ನಾನು ಮಾತಾಡಿದವ.
ಈ ತರ ವಿಚಾರಗಳಿದಾವೆ. ಅವಶ್ಯ ಶಬ್ದಗಳನ್ನು ಬಳಸಿದ್ದಾರೆ, ಏಕವಚನ ಬಳಸಿದ್ದಾರೆ.
ಗಂಡ್ಮಕ್ಳು ಮಾತಾಡ್ತಾರೆ.
ಇಷ್ಟೆಲ್ಲ ವಿಚಾರಗಳಿದಾವೆ. ಈಗ ಮತ್ತೆ ಏನಾಗೈತೆ ಹೇಳ್ರಿ, ಒಬ್ಬೊಬ್ರು ಹೇಳ್ರಿ, ಮಾತಾಡ್ತೀರಿ, ಒಬ್ಬೊಬ್ರು ಮಾತಾಡ್ರಿ. ನಮ್ಮ ನಿಮ್ಮ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕೆಲಸದ ಇಂಜಿನಿಯರ್ ಸರ್ ಆದಂತಹ ವೀರೇಶ್ ಸರ್ ಸಹಿತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕೆಲಸದ BFT sir ಆದಂತಹ ಮಂಜುನಾಥ್ ಸರ್ ಅವರಿಗೆ ಸಹಿತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಂಪ್ಯೂಟರ್ ಆಪರೇಟರ್ ಆದಂತಹ ಮಂಜುನಾಥ್ ಸರ್ ಅವರಿಗೆ ಸಹಿತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಇಷ್ಟೇ. ಬಹಳಷ್ಟು ದಿನದಿಂದಲೂ ಸಹಿತ ಮಲೆ ಅವರು ಸಹಿತ ಬಂದಿದ್ದಾರೆ, ಸ್ವಾಮಿಯರು ಅವರಿಗೆ ಸಹಿತ ಸ್ವಾಗತವನ್ನು ಕೋರ್ತಾ ನಿಮ್ಮೆಲ್ಲರ ಪರವಾಗಿ ಎಲ್ಲಾ ವಿಷಯಗಳನ್ನು ಹೇಳ್ತೇನೆ ಅನ್ನಲ್ಲ, ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ, ಅದನ್ನ ಬಿಟ್ಟು ಉಳಿದು ಮಾತಾಡ್ತೀನಿ. ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ, ಮೊದಲು ಅಷ್ಟು ವಿಷಯ ಮಾತಾಡ್ತೀನಿ, ಆಮೇಲೆ ನಿಮ್ ಏನಾರ ಬಿಟ್ಟಿದ್ರೆ ಅವ್ರು ಮಾತಾಡೋದು. ಪಂಚಾಯತಿ ಈ ವರ್ಷ ಬಹಳಷ್ಟು ಚಂದ, ಅಂದ್ರೆ ಒಂದು ದಿನನೂ ರಜೆ ಅಲ್ದಾನೆ ಎಲ್ಲಾ ದಿನನೂ ನಮಗೆ ಕೂಲಿ ಇದನ್ನ ನರೆ ಕೆಲಸವನ್ನು ಕೊಡ್ಕೊಂತ ಬಂದಾರೆ. ಅದಕ್ಕೋಸ್ಕರ 2 ತಿಂಗಳು ಕಂಟಿನ್ಯೂ ಕೆಲಸವನ್ನು ಕೊಡ್ತಾರೆ. ಅದಕ್ಕೋಸ್ಕರ ನಮ್ಮ ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ ಪಂಚಾಯತಿ. ಓಕೆ, ಮೊದಲು 2 ವಾರ, 3 ವಾರ, 4 ವಾರ ಏನೋ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ದುಡ್ಡು ಬಂತು. ಓಕೆ.